ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಸಾಮಾನ್ಯವಾಗಿ ನೀವು ಬುದ್ಧನ ಫೋಟೋವನ್ನು, ಬುದ್ಧನ ಮೂರ್ತಿಯನ್ನು ಗಮನಿಸಿದ್ರೆ ಆತನ ತಲೆಯ ಮೇಲೆ ಈ ರೀತಿಯ ಸುರುಳಿಯಾಕೃತಿಯ ರಚನೆಗಳನ್ನ ನೀವು ಕಾಣಬಹುದು. ಈ ಸುರುಳಿಯಾಕೃತಿಯ ರಚನೆ ಹಿಂದಿನ ರಹಸ್ಯ ಏನು ಗೊತ್ತಾ? ಅದರ ಹಿಂದೆ ಒಂದು ರೋಚಕವಾದ ಕಥೆ ಇದೆ ಸ್ನೇಹಿತರೆ. ಆ ಕಥೆಯನ್ನು ಹೇಳ್ತೀನಿ ಈ ವಿಡಿಯೋದಲ್ಲಿ, ಸಂಪೂರ್ಣವಾಗಿ ಕೇಳಿ ಸ್ನೇಹಿತರೆ. ಒಂದು ಹಳೆಯ ಕಥೆಯ ಪ್ರಕಾರ ಒಮ್ಮೆ ವೈರಾಗ್ಯಮೂರ್ತಿ ಬುದ್ಧ ಒಂದು ಸ್ಥಳದಲ್ಲಿ ಧ್ಯಾನ ಮಾಡ್ತಾ ಇರ್ತಾನೆ. ಅದು ಸುಡು ಬಿಸಿಲಿನ ಸಮಯ. ಬುದ್ಧನ ತಲೆ ಕೇಶಮುಂಡನ ಮಾಡಿಸ್ಕೊಂಡಿದ್ದರಿಂದ ಸುಡು ಬಿಸಿಲು ಆತನ ತಲೆಯನ್ನು ವಿಪರೀತವಾಗಿ ಸುಡ್ತಾ ಇರುತ್ತೆ. ಇದನ್ನು ಅಲ್ಲೇ ಹರಿದಾಡ್ತಿದ್ದಂತಹ ಬಸವನ ಹುಳುಗಳು ಗಮನಿಸುತ್ತೆ. ಅವು ಬುದ್ಧನಿಗೆ ಬಿಸಿಲಿನಿಂದ ರಕ್ಷಣೆಯನ್ನು ಕೊಡೋದಕ್ಕೆ ಅವು ಬುದ್ಧನ ಮೈ ಮೇಲೆ ಹತ್ತಿ ಅವನ ತಲೆಯ ಮೇಲೆ ಕುಳಿತುಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಜೊತೆಗೆ ಆ ಬಸವನ ಹುಳುವಿನ ದೇಹದಿಂದ ಬರ್ತಾ ಇದ್ದಂಥ ತಣ್ಣನೆಯ ದ್ರವದಿಂದ ಬುದ್ಧನ ತಲೆಯನ್ನು ತಂಪಾಗಿ ಇರಿಸೋಕೆ ಶುರು ಮಾಡುತ್ತೆ. ಹೀಗೆ ಸಮಯ ಕಳೀತಾ ಕಳೀತಾ ಬುದ್ಧ ತನ್ನ ಆಳವಾದ ಧ್ಯಾನದಿಂದ ಎಚ್ಚರಗೊಳ್ತಾನೆ. ಆಗ ಅವನ ತಲೆ ಮೇಲೆ ಸುಮಾರು 108 ಬಸವನ ಹುಳುವಿನ ಹೊರಕವಚಗಳು ಅವನ ತಲೆಯನ್ನು ಪೂರ್ತಿ ಮುಚ್ಚಿಕೊಂಡಿದ್ದಂತೆ. ಆದರೆ ಬಸವನ ಹುಳುಗಳು ಮಾತ್ರ ಬಿಸಿಲಿನ ಶಾಖಕ್ಕೆ ತಮ್ಮ ಪ್ರಾಣವನ್ನು ಬುದ್ಧನಿಗಾಗಿ ಅರ್ಪಿಸಿದ್ವು. ಹಾಗಾಗಿ ಬಹುತೇಕ ಬುದ್ಧನ ಚಿತ್ರಗಳಲ್ಲಿ ನೀವು ಆ ಬಸವನ ಹುಳುವಿನ ಹೊರಕವಚದ ಸುರುಳಿಯಾಕೃತಿಯ ರಚನೆಗಳನ್ನ ನೀವು ಕಾಣಬಹುದು ಸ್ನೇಹಿತರೆ. ಸ್ನೇಹಿತರೆ, ಈ ಘಟನೆಯ ಸತ್ಯಾಸತ್ಯತೆಗಿಂತ ಈ ಕಥೆ ಸಾರುವ ಆದರ್ಶ ನಿಜಕ್ಕೂ ಅತ್ಯುತ್ತಮವಾದದ್ದು. ಇದು ಒಂದು ರೀತಿ ರಾಮನಿಗೆ ಅಳಿಲು ಸೇವೆ ಹೇಗೋ ಹಾಗೆ ಭಗವಾನ್ ಬುದ್ಧನಿಗೆ ಬಸವನ ಹುಳುವಿನ ಸೇವೆ ಅಂತ ನಾವು ಭಾವಿಸ್ಬೋದು ಸ್ನೇಹಿತರೆ. ಈಗ ಗೊತ್ತಾಯ್ತಲ್ಲ ಬುದ್ಧನ ತಲೆಯ ಮೇಲೆ ಯಾಕೆ ಸುರುಳಿಯಾಕೃತಿಯ ರಚನೆ ಇರುತ್ತೆ ಅಂತ. ಸ್ನೇಹಿತರೆ, ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ಪುಟ್ಟ ಕತೆಗೆ ವಿರಾಮವನ್ನು ಹಾಡ್ತೀನಿ. ಜೈ ಹಿಂದ್, ಜೈ ಕನ್ನಡಾಂಬೆ.